ಪರಿಶೀಲನೆ ಮಾಡಿಸಿ ನಮಗೆ ಸೂಕ್ತವಾದಂಥ ಆ, ಒಂದು ನಿರ್ಧಾರ ಮಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ, ಅರ್ಜಿಯನ್ನು ಸಲ್ಲಿಸ್ತೇವೆ, ಮನವಿ.
ಶ್ರೀ ಶಿವಶರಣ ಹರಳಯ್ಯ ಸಮಗಾರ ಸಮಾಜದ ವತಿಯಿಂದ ಇಂದು ಹಾವೇರಿ ಜಿಲ್ಲೆಯಲ್ಲಿ ಡಿ ಸಿ ಆಫೀಸ್ನಲ್ಲಿ ನಾವು ಕೆಲವೊಂದಿಷ್ಟು ಬೇಡಿಕೆಗಳನ್ನ ಪೂರೈಸಿಕೊಳ್ಳೋದಕ್ಕೆ, ಸರ್ಕಾರಕ್ಕೆ ಮನವರಿಕೆ ಮಾಡೋದಕ್ಕೆ ಹಾಗೂ ಇಲ್ಲಿರತಕ್ಕಂಥ ಅಧಿಕಾರಿಗಳಿಗೂ ಸಹ ಅದರ ಬಗ್ಗೆ ಕೆಲವೊಂದಿಷ್ಟು ಬೇಡಿಕೆಗಳ ಬಗ್ಗೆ ಅವ್ರಿಗೆ ಗೊತ್ತಾಗಲಿ, ಅವ್ರಿಗೆ ತಿಳಿದು ನಮ್ಮ ಸಮಾಜಕ್ಕೆ ಅನುಕೂಲಗಳನ್ನು ಮಾಡಲಿ ಅನ್ನೋ ಒಂದು ನಿಟ್ಟಿನೊಳಗೆ ಇವತ್ತು ನಾವು ಮನವಿಯನ್ನು ಸಲ್ಲಿಕೆ ಸಲ್ಲಿಕೆ ಮಾಡಕ್ಕೆ ಬಂದಿದ್ವಿ. ಇವತ್ತು ಹಾವೇರಿಗೆ ಸಲ್ಲಿಕೆನೂ ಕೂಡ ಮಾಡಿದ್ದೀವಿ. ಇದು ಉದ್ದೇಶ ಏನಪ್ಪಾ ಅಂತ
ಅಧ್ಯಕ್ಷರಾಗಲಿ ಅಥವಾ ಉಳಿಕೆಯ ಸದಸ್ಯರುಗಳ ಇದುವರೆಗೂ ಆಗಿಲ್ಲ, ಅದು ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ. ಮತ್ತು ನಮ್ಮ ಸಮಾಜಕ್ಕೆ ಜನ ರಸ್ತೆ ಬದಿಯಲ್ಲಿ ಕುತ್ಕೊಂಡು ವ್ಯಾಪಾರ ಮತ್ತು ರಿಪೇರಿ ಮಾಡೋರು ಜನ ಭಾಳ ಇದ್ದಾರೆ.
ಇಪ್ಪತ್ತೈದರಂದು ಗುರುವಾರ ಮುಂಜಾನೆ ಹತ್ತು ಮೂವತ್ತಕ್ಕೆ ನಮ್ಮ ಸಮಗಾರ ಸಮಾಜ ಸಮುದಾಯದ ಹಕ್ಕುಗಳ ಸಂರಕ್ಷಣೆ ಹಾಗೂ ದೀರ್ಘಕಾಲದ ಬೇಡಿಕೆ.
ಅವರಿಗೆ ಒಂದು ಸೂರನ್ನು ಒದಗಿಸ್ಕೊಡ್ಬೇಕು ಅನ್ನೋ ಒಂದು. ಯಾಕಂತಂದ್ರೆ ಮಳಿ ಚಳಿ ಯಾವುದನ್ನು ಲೆಕ್ಕಿಸ್ತಂದ ಕಾಲಾಯಿನ ಚಪ್ಪಲ್ ಹಿಡ್ಕೊಂಡು, ಆ, ಕಾಲಾಯಿನ ಚಪ್ಪಲ್ ಕೈಯಾಗಿ ಹಿಡ್ಕೊಂಡು ರಿಪೇರಿ ಮಾಡುವಂಥ ಒಂದು ಸಂದರ್ಭ ಐತಿ. ಅಲ್ಲಿ ನೆರಳಿಲ್ಲ ನಮಗೆ, ಆ ನೆರಳನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಇದು ಒಂದು ಮನವಿ. ಈಗ ನಾವು ಏನು ರಸ್ತೆ ಬದಿಯಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ ಅಥವಾ ರಿಪೇರಿ ಮಾಡ್ತಾ ಇದ್ದೀವಲ್ಲ, ನಮಗೆ ಸೂರಿಲ್ಲ. ಆ ಸೂರನ್ನು ಲಿಡ್ಕರ್ ಕಾಲೋನಿ ಮುಖಾಂತರ ನಮಗನ್ನ ಒದಗಿಸ್ಕೊಡ್ಬೇಕು ಅನ್ನೋ ಒಂದು ಬೇಡಿಕೆಯನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತಾ ಇದ್ದೇವೆ. ಇವೆಲ್ಲವನ್ನ ಅವರು ವಿಶ್ವಾಸಕ್ಕೆ ತಗೊಂಡು ನಮ್ಮ ಅರ್ಜಿಯನ್ನು ಮನ್ನಿಸಿ ಆ ಬೇಡಿಕೆಗಳನ್ನು ಈಡೇರಿಸ್ಕೊಡ್ಬೇಕು ಅಂತೇಳಿ ಆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಆ, ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ.
ಈವರೆಗ ಇಲ್ಲಿವರೆಗೆ ನಾವು ನೋಡ್ತಾ ಇದ್ದೇವೆ, ನಮ್ಮ ನಮ್ಮಲ್ಲಿ ಸಾಕಷ್ಟು ಕಡು ಬಡವರಿದ್ದಾರೆ. ರಸ್ತೆ ಬದಿಯಲ್ಲಿ ಕುಳಿತು ಮಳೆ, ಬಿಸಿಲು, ಚಳಿ ಏನು ಲೆಕ್ಕಿಸದೆ ತಮ್ಮ ಕಾಯ್ಕೊಂಡು ಮಾಡ್ತಾ ಇದ್ದಾರೆ. ಬಟ್ ಇಷ್ಟು ವರ್ಷ ಆಯಿತು ಸಹಿತ ಈ ನಮ್ಮ ಕನ್ನಡ ಸರ್ಕಾರದವರು ಎಚ್ಚೆತ್ತು ಅವ್ರಿಗೆ ಒಂದು ಅವ್ರಿಗೆ ಶೆಲ್ಟರ್ ಆಗಲಿ, ಆಮೇಲೆ ಅಥವಾ ಅವ್ರಿಗೆ ಒಂದು ಲಿಡ್ಕರ್ ಕಂಪನಿಯಿಂದ ಒಂದು ಶೆಡ್ಡರ ಆಗಲಿ ಅಂತ ಕೊಟ್ಟು ಒಂದು ನೆರಳು ಮಾಡುವಂಥ ಸು ಇದನ್ನು ಅವರಿಗೆ ಒಂದು ಸೂರು ಕಲ್ಪಿಸುವಂಥ ಕೆಲಸವನ್ನು ಇನ್ನುವರೆಗೂ ಪೂರ್ಣ ಪ್ರಮಾಣದಲ್ಲಿ ಮಾಡೋದಿಲ್ಲ. ಎಸ್ಪೆಷಲಿ ಹಾವೇರಿಯಲ್ಲಿ ಅಂತೂ ಸಹಿತ ಅದು ಎಲ್ಲಿಯೂ ಇಲ್ಲ ಅಂದರೂ ಸಹಿತ ತಪ್ಪಾಗಲಿಕ್ಕಿಲ್ಲ. ಈಗ ಕೊಟ್ಟಿದ್ದು ಈಗ ಕೊಟ್ಟಿದ್ರು ಸಹಿತ ಒಂದು ಈಗ ನಮ್ಮ ಹಾವೇರಿಯಲ್ಲಿ ಹೇಳ್ಬೇಕಂತಂದ್ರೆ ಈಗ ಸದ್ಯ ಒಂದು ಅಥವಾ ಎರಡವ ಏನು ಅದು ಇನ್ನೂ ಸಾಕಷ್ಟು ನಮ್ಮ ಕಡು ಬಡವರು ರಸ್ತೆ ಬದಿಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಕಳಿಸ್ಕೊಟ್ಟು.